ನಗರದ ಮಕ್ತಲ್ಪೇಟೆಯ ಶ್ರೀ ಆಂಜನೇಯ ದೇವಸ್ಥಾನದ ಹತ್ತಿರ ಕುಂಬಾರ್ ಕುಟುಂಬದವರು ತಮ್ಮ ತಮ್ಮ ಮನೆಗಳ ಮುಂದೆ ಮಣ್ಣೆತ್ತಿನ ಅಮಾವಾಸ್ಯೆಯ ಪ್ರಯುಕ್ತ ಶುದ್ಧ ಮಣ್ಣಿನಿಂದ ತಾವೇ ತಮ್ಮ ಕೈಯಾರ ತಯಾರಿಸಿದ ಮಣ್ಣೆತ್ತುಗಳನ್ನು ಸಾರ್ವಜನಿಕವಾಗಿ ವ್ಯವಹಾರದ ರೂಪದಲ್ಲಿ ನೀಡಿ ಮಣ್ಣೆತ್ತಿನ ಸೇವೆಗೆ ಪೂಜೆಗೆ ಸೇವೆ ಸಲ್ಲಿಸಿದ್ದು ಕಂಡುಬಂತು. ಮಕ್ತಲ್ಪೇಟೆಯ ಈ ಕುಟುಂಬಗಳು ಸಾರ್ವಜನಿಕರಿಗೆ ಒಳ್ಳೆಯದಾಗಲೆಂದು ಕಾಡಿಗೆ ಹೋಗಿ ತಾವು ಉಪಯೋಗಿಸುವಂತಹ ಮಣ್ಣಿನಲ್ಲಿ ಉತ್ತಿನ ಮಣ್ಣನ್ನು ತಂದು ಮಿಶ್ರಣ ಮಾಡಿ ಶುದ್ಧ ಮಡಿಯಿಂದ ಎತ್ತುಗಳನ್ನು ಸುಂದರವಾಗಿ ಅಲಂಕಾರಗೊಳಿಸಿ ಜನತೆಗೆ ನೀಡುತ್ತಿರುವುದು ಕಳೆದ ಸುಮಾರು ವರ್ಷಗಳಿಂದಲೂ ಪ್ರಸಿದ್ಧ ಪಡೆದಿದ್ದಾರೆ. ಪ್ರತಿ ವರ್ಷವೂ ಕೂಡ ಇಡೀ ರಾಯಚೂರು ನಗರಕ್ಕೆ ಮಣ್ಣೆತ್ತು ಪೂಜೆ ಮಾಡುವ ಸಂಪ್ರದಾಯ ಇರುವವರು ಈ ಸ್ಥಳಕ್ಕೆ ಆಗಮಿಸಿ ಅವರು ನಿಗದಿಪಡಿಸಿದ ದರವನ್ನು ನೀಡಿ ಕೊಂಡೊಯ್ಯುತ್ತಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಬಡಾವಣೆಯ ಹಿರಿಯರು ವಿಶ್ರಾಂತ ಪ್ರಾಂಶುಪಾಲರಾದ ಪರಮೇಶ್ವರ ಸಾಲಿಮಠರವರು, ಮಣ್ಣೆತ್ತಿನ ಆಚರಣೆಯು ಈ ಅಮಾವಾಸ್ಯೆಯಿಂದ ಮಣ್ಣಿನ ಮಣ್ಣಿನ ರೂಪದಲ್ಲಿ ಜನನ ತಾಳಿ ಬಂದ ಜೋಡೆತ್ತುಗಳನ್ನು ಪೂಜಿಸಿ ನಾಡಿನಲ್ಲಿ ಒಳ್ಳೆ ಮಳೆ ಬೆಳೆ ಹಾಗೂ ಸುಖ ಶಾಂತಿ ನೆಮ್ಮದಿ ನೀಡುತ್ತಂದೆ ಎಂದು ಬೇಡಿ ಭಕ್ತಿಯಿಂದ ಬೇಡಿಕೊಳ್ಳುವ ರೈತರ ಬಹುಮುಖ್ಯವಾದ ಹಬ್ಬವಾಗಿದೆ ಎಂದು ಹೇಳಿದರು. ಮನೆಯಲ್ಲಿ ಪೂಜಿಸಿದ ನಂತರ ಜೋಡೆತ್ತುಗಳನ್ನು ಮನೆಯ ಮೇಲ್ಛಾವಣಿಯ ಕುಂಬಿಯ ಮೇಲೆ ಇಟ್ಟರೆ ಬರುವಂತ ಮಳೆಗೆ ಎತ್ತುಗಳು ಕರಗಿ ಮಣ್ಣಿನಲ್ಲಿ ಮಿಶ್ರಣಗೊಂಡು ಇಡೀ ವರ್ಷದವರೆಗೆ ಆ ಮನೆಗೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಸಮೃದ್ಧಿಯಾಗುತ್ತದೆ ಎಂಬುದು ಪುರಾತನ ಕಾಲದಿಂದಲೂ ಹಿರಿಯರ ಹೇಳಿದ ನಂಬಿಕೆಯ ಆಚರಣೆಯಾಗಿದೆ. ಅದು ನಮ್ಮ ದೇಶದ ಮತ್ತು ನಾಡಿನ ಸಂಸ್ಕೃತಿ ಸಂಪ್ರದಾಯವೂ ಆಗಿದೆ ಎಂದು ಹೇಳಿದರು.
ನಂದಿನಿ ಗೋವಿನಿಂದ ವೃಷಭ ಹುಟ್ಟಿದ ದಿನ ಅಂತ ಒಂದು, ಈ ವೃಷಭನೇ ಮುಂದೆ ಶಿವನಿಗೆ ವಾಹನವಾದ ಎನ್ನುವಂತಹದ್ದೊಂದು ಪುರಾಣ ಪ್ರತೀತಿ. ಹೀಗೆ ಶಿವನ ವಾಹನವಾಗಿರುವಂತಹ ಈ ನಂದಿ ಸಂತೋಷವಾಗಿದ್ದರೆ ಇಡೀ ನಾಡೆಲ್ಲ ದೇಶವೆಲ್ಲ ಸಂತೋಷವಾಗಿರುತ್ತದೆ. ಜೊತೆಗೆ ರೈತಾಪಿ ಜನಗಳಿಗೆ ಮುಂಬರುವಂತಹ ಒಂದು ವರ್ಷದವರೆಗೆ ದವಸ ಧಾನ್ಯಗಳು ಹೇರಳವಾಗಿ ದೊರೆಯುತ್ತವೆ ಎನ್ನುವಂತಹ ಒಂದು ಮಾತು ಕೂಡ ಇದೆ. ಈ ಪ್ರಕಾರವಾಗಿ ನಮ್ಮ ನಾಡಿನಾದ್ಯಂತ ರೈತಾಪಿ ಜನಗಳು ಮಣ್ಣಿನಿಂದ ಮಾಡಿದಂತಹ ಎತ್ತುಗಳನ್ನು ಭಕ್ತಿಯಿಂದ ಪೂಜಿಸಿ ಅದನ್ನು ಮನೆ ಮೇಲೆ ಇಟ್ಟು, ಇವತ್ತು ನಗರ ಸಂಸ್ಕೃತಿ ಎಲ್ಲ ಕಡೆ ಬಂದಿರುವುದರಿಂದ ಮಣ್ಣಿನ ಮನೆಗಳ ಸಂಖ್ಯೆ ಕಡಿಮೆಯಾಗಿದೆ. ಆದರೂ ಕೂಡ ಮಣ್ಣಿನ ಮೇ ಮಣ್ಣಿನ ಮನೆಯ ಮೇಲೆ ಒಂದು ಕುಂಬೆ ಅಂತ ಇರ್ತದೆ. ಆ ಕುಂಬೆ ಮೇಲೆ ಈ ಮಣ್ಣಿನ ಎತ್ತುಗಳನ್ನು ನಾಳೆ ದಿವಸ ಇಟ್ಟು ಎತ್ತುಗಳನ್ನು ಇಟ್ಟುಕೊಳ್ಳನೆ ಮಳೆ ಬರ್ತದೆ ಎನ್ನುವಂಥದ್ದು ಒಂದು ವಿಶೇಷವಾದ ನಂಬಿಕೆ. ಆ ಎತ್ತುಗಳಿಗೆ ಮಳೆ ಬಂದು ಬಂದು ಎಷ್ಟು ತೀವ್ರ ಕರುತ್ತದೋ ಅಷ್ಟು ನಮಗೆ ಮಳೆ ಬೆಳೆ ಚೆನ್ನಾಗಿ ಆಗುತ್ತೆ ಎನ್ನುವಂಥ ಒಂದು ನಂಬಿಕೆ ಇದೆ. ಹೀಗೆ ರೈತಾಪಿ ಜೀವನಕ್ಕೆ ನಂಬಿಕೆ ಭರವಸೆಯನ್ನು ತಂದುಕೊಡುವಂತಹ ಹಬ್ಬವೇ ಈ ಮಣ್ಣೆತ್ತಿನ ಅಮಾವಾಸ್ಯೆ.
ನೂರಾರು ಜನರು ಮಣ್ಣೆತ್ತುಗಳನ್ನು ಸಂಭ್ರಮದಿಂದ ಖರೀದಿಸಿ ತಮ್ಮ ಮನೆಗೆ ಆಹ್ವಾನಿಸಿದರು.